ಆ ಸ್ಮಶಾನ ಅದು ನೀವು ನೋಡ್ಬೇಕು ಸರ್. ಈಗ ಸಾಹೇಬ್ರೆ, ಅದನ್ನು ನೋಡಿ ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ ನಿಮಗೆ ಗೊತ್ತಾಗ್ತದೆ.
ಆಯ್ತು.
ಅಲ್ಲಿ ಲೆಕ್ಕ ಎಷ್ಟು ತೋರಿಸ್ತಾ ಇದ್ದಾರೆ ನೋಡಿ. ಸುಮ್ಮನೆ ದುಡ್ಡು ಖರ್ಚು ಮಾಡಿದ್ದಾರೆ, ಕೆಲಸ ಒಂದಾಗಿಲ್ಲ. ಬಂದು ನೋಡಿ ಅದು. ಇದು ಒಂದು ಪಂಚಾಯತ್ ಬಗ್ಗೆ ಅಲ್ಲ. ಸುಮ್ಮನೆ ಪಂಚಾಯತಿಗೆ ಸ್ಮಶಾನ ಉಂಟಂತ ಹೇಳಿ ಹೆಸರಿಗೆ ಮಾತ್ರ ಸುಮ್ಮನೆ ದುಡ್ಡು ಖರ್ಚು ಮಾಡಿದ್ದಾರೆ. ಮೂವತ್ತೈದು ಲಕ್ಷ ಅಂತ ನಲವತ್ತು ಲಕ್ಷ ಅಂತ ಅಲ್ಲಿ ಎಷ್ಟು ಹತ್ತು ಲಕ್ಷ ಹದಿನೈದು ಲಕ್ಷದ ಕೆಲಸ ಆಗಲಿಲ್ಲ ನೋಡಿ ಬಂದು.
ಹೌದಾ?
ಅರ್ಧಂಬರ್ಧ ಮಾಡಿದ್ದಾರೆ.
ಏನು ಪಿ ಡಿ ಒ ಇದ್ದಾರೆ? ನಿಮ್ಮ ನಿಮ್ಮ ಅನುದಾನನಾ?
ಅಲ್ಲ ಸರ್, ಅದು ಬೇರೆ ಗ್ರ್ಯಾಂಟ್.
ಯಾವುದು?
ಅದು ಎಂ ಪಿ ಗ್ರ್ಯಾಂಟ್ ಅಲ್ಲಿ ಬರ್ತದೆ.
ಹಾಂ, ಎಂ ಪಿ ಗ್ರಾಂಟಾ?
ಎಂ ಪಿ ಗ್ರ್ಯಾಂಟ್ ಅಲ್ಲಿ ಬರ್ತದೆ.
ಯಾವ ಗ್ರಾಂಟ್ ಆದ್ರೂ ಕೆಲಸ ಆಗ್ಬೇಕು ಸರ್.
ಕೆಲಸ ಆಗ್ಬೇಕಲ್ಲ.
ನೋಡಿ ಅದು ಗ್ರಾಂಟ್ ನೋಡಿ, ಅದು ಬಂದು ನೋಡಿ ಅದು. ಇವರು ಆ ಟೈಮಲ್ಲಿ ಇದ್ರೆ ಇಲ್ಲ ಅಂತ ಕಾಣುತ್ತೆ ನನಗೆ, ಅದರ ನಂತರ ಇವರು ಬಂದಿದ್ದಾರೆ. ಇದು ಒಂದು ಪಂಚಾಯತಿನ ಹಣೆ ಬರಲ್ಲ, ಎಲ್ಲ ಪಂಚಾಯತಿಯಲ್ಲಿ ಇದೆ. ಹತ್ತೈದು ಲಕ್ಷ ಖರ್ಚು ತೋರಿಸ್ತಾರೆ, ಮೂವತ್ತೈದು ಲಕ್ಷ.
ಈಗ ಒಂದು ಕೆಲಸ ಮಾಡಿ ಈಗ.
ಇವತ್ತು ಬಂದಿದ್ದಾರೆ ಸರ್, ಇಂಜಿನಿಯರ್ ಅವರು ಬಂದಿದ್ದಾರೆ.
ಆ ಇದಾರ? ಎಲ್ಲಿದ್ದಾರೆ?
ಮಣಿಕಂಠ ಸರ್ ಅಲ್ಲಿ ಇದ್ದಾರೆ.
ಆ
ಮಣಿಕಂಠ ಸರ್ ಬಂದಿದ್ದಾರೆ ಇವತ್ತು.
ಎಲ್ಲಿದ್ದಾರೆ ಅವರು?
ಯಾವ ಗಂಟಾದ್ರೂ ಒಂದೇ ಸರ್, ಯಾವ ಗಂಟಾದ್ರೂ ಒಂದೇ. ಮೂವತ್ತೈದು ಲಕ್ಷ ಲೆಕ್ಕ ತೋರಿಸ್ತಿದ್ದಾರೆ, ಮೂವತ್ತೈದು ಲಕ್ಷದ ಕೆಲಸ ಆಗ್ಲಿಲ್ಲ ಅಲ್ಲಿ ನೋಡಿ. ಅದು ಕೂಡ ಎಸ್ ಸಿ ಕಾಲೋನಿ ಪಕ್ಕ ಇರುವುದು, ಅರ್ಧ ಬರ್ಧ ಹೆಣ ಹೊತ್ತಿಸಿ ಹೋಗ್ತಾರೆ.
ಪ್ರವೀಣ್, ಹೌದು, ಪ್ರವೀಣ್ ಪ್ರವೀಣ್ ಅದೇನಪ್ಪ ಅಂತಂತಂದ್ರೆ, ಈಗ ಸ್ಮಶಾನ ನೀವು ಪ ನಿಮಗೆ ಏನೋ ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟಿದ್ದು ಹಿಂದೆ ಮಾಡಿದ್ರು, ಬಟ್ ಅದು ಪಂಚಾಯತಿಗೆ ಹೆಸರಿಗೆ ಕಾದಿರಿಸಿದ್ದಾರೆ.
ಅಷ್ಟು ಗೊತ್ತಾಗಲ್ಲ ಇವರಿಗೆ. ಇಪ್ಪತ್ತೈದು ವರ್ಷ ಏನಂತ
ಬಟ್ ಈ ಬೇರೆ ಹೆಡ್ಡಲ್ಲಿ ಅನುದಾನದಲ್ಲಿ ಅನುದಾನ ಇಟ್ಟಿದ್ದಾರೆ.
ಒಂದು
ಇಟ್ಟಿರೋದಕ್ಕೆ ಸಂಬಂಧಪಟ್ಟಿದ್ದು ಅದು ಪಕ್ವ ಆಗಿದೆಯೋ ವ್ಯಾಲ್ಯೂಯೇಷನ್ ಸಂಬಂಧಪಟ್ಟಂಗೆ ಯಾರು ಇಂಜಿನಿಯರ್ ಅದಕ್ಕೆ? ಹಾ, ನಮ್ಮ ಪಿ ಆರ್ ಇದೆ ಸರ್. ಒಂದ್ಸಲ ನೋಡಿ ಸರ್, ಯಾಕೆಂದ್ರೆ ಆ ವ್ಯಾಲ್ಯೂಯೇಷನ್ ಸಂಬ ಆಗಿಲ್ಲ ಅಂತಂದ್ರೆ
ನೋಡ್ತೀನಿ, ಮಾಡಿ.
ನಾನು ಅದೆಲ್ಲ ಲೋಕಾಯುಕ್ತಕ್ಕೆ ಬರೀತೇನೆ ಈಗ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ, ಲೋಕಾಯುಕ್ತಕ್ಕೆ ಹಾಕಿದ್ದೇನೆ. ಮೂವತ್ತೈದು ಲಕ್ಷ ಹೇಗೆ ಎಲ್ಲಿಂದ ಇವರು ದುಡ್ಡು ಇದು ಮಾಡಿದ್ದಾರೆ? ಒಂದು ಸೈಡಿನ ಸೈಡ್ ಆಗ್ಲಿಲ್ಲ.
ನೋಡಿ, ಮೂವತ್ತೈದು ಲಕ್ಷ
ನೋಡ್ತೀನಿ ನಾನು.
ಏನು ಈಗ ಏನು ನೋಡುದು ನೀವು? ಎಲ್ಲ ಬಿಲ್ ಆದ ನಂತರ ಏನು ನೋಡುದು? ಮೂವತ್ತೈದು ಲಕ್ಷ ಬಿಲ್ ಮಾಡ್ತಾರಲ್ಲ ಇವರು, ಈಗ ಏನ್ ನೋಡುದು ನೀವು?
ಹಾಂ,
ಎಲ್ಲ ಆದ ನಂತರ ಸತ್ತ ನಂತರ ಹೋಗಿ ಏನು ಪ್ರಯೋಜನ? ನೀವು ಜೀವನ ಇರುವಾಗ ಹೋಗಿ ನೋಡಿ.
ಸ್ವಲ್ಪ ನೋಡಿ ಚೆಕ್ ಮಾಡಿ ಅದನ್ನೇನು.
ವರದಿ ಕೊಟ್ಟಿದ್ದೀವಿ ಸರ್. ಅದು ರಿಸರ್ವ್ ಫಾರೆಸ್ಟ್ ಬರುತ್ತದೆ, ಅದರಲ್ಲಿ ಅವ್ರು ಅಕ್ರಮ ಸಕ್ರಮ ಕೇಳ್ತಾ ಇದ್ದಾರೆ, ಅದು ಕೊಡ್ಲಿಕ್ಕೆ ಬರೋದಿಲ್ಲ.
ಹಾಂ ಹಾಂ
ಅಲ್ಲ, ಏನಾದ್ರು ಗುಪ್ಪೆಯಿಂದ ಆಚೆ ಉಂಟಾ ಅಥವಾ ಅಲ್ಲಿ ಹೊರಗಡೆ ಇದ್ದಾರಾ?
ಇಲ್ಲ, ಒಳಗಿದೆ ಸರ್, ಒಳಗಡೆನೆ ಇದ್ದಾರೆ ಅವರು. ರಬ್ಬರ್ ಲೀಸಿಗೆ ಕೊಟ್ಟಿರೋ ಜಾಗ ರಿಸರ್ವ್ ಫಾರೆಸ್ಟ್, ಅದರಲ್ಲಿ ಒಂದು ಸಣ್ಣ ಮನೆ ಗೇರೆಲ್ಲ ಇದೆ. ಅವರು ಅಲ್ಲಿ ಇದ್ದಾರೆ. ಅವರು ಅವ್ರಿಗೇನು ಕೊಟ್ಟು ತೊಂದರೆ ಕೊಟ್ಟಿಲ್ಲ.
ಅವ್ರ ಮನೆಗೆ ಏನಾದ್ರು ಮಾಡ್ಕೊಡ್ಬೋದಲ್ವ ನೀವು?
ಆದರೆ
ನೈಂಟೀನ್ ಫೋರ್ಟಿ ಏಯ್ಟೀನಲ್ಲಿ ಅವಕಾಶ ಉಂಟು.
ಅಲ್ಲ, ಅದೇನೋ ಅಲ್ಲಿ
ಅಲ್ಲ, ಅರಣ್ಯ ಹಕ್ಕು ಸಮಿತಿ ಇದ್ರಲ್ಲಿ ಏನಾದ್ರು ತೊಂದರೆ ಕೊಡಕ್ಕಾಗಲ್ಲ?
ಅವರು ಅವರು ಆ ಲಿಮಿಟಿಗೆ ಬರೋದಿಲ್ಲ ಸರ್.
ಹಾಂ
ಅವರು ಅವಾಗಲೇ ಅಪ್ಲಿಕೇಶನ್ ಹಾಕ್ಲಿಲ್ಲ ಅಂತ ಕಾಣುತ್ತೆ. ಅವರು ಅರಣ್ಯ ಹಕ್ಕು ಅವ್ರಲ್ಲಿ ಹಾಕಿದ್ರೆ ಅದರಲ್ಲಿ ಮಾಡ್ಬೋದಿತ್ತು.
ಹಾಂ ಹಾಂ ಅದೇ ಮಾಡ್ಬೋದಲ್ಲ, ಪ್ರೊವಿಷನ್ ಇದೆ ಅದರಲ್ಲಿ.
ಇವಾಗಿಲ್ಲ, ಇವಾಗ
ಈಗ ಡೇಟ್ ಹೋಗಿದೆ, ಲಾಸ್ಟ್ ಡೇಟ್.
ನೋಡ, ಅದು ನೋಟ್ ಮಾಡಿ ಇಟ್ಕೊಳ್ಳಿ.
ಬೇರೆ ಎಲ್ಲಾದ್ರೂ ಜಾಗ ಇದ್ರೆ ಅವರಿಗೆ ಕೊಡೋದು ಒಳ್ಳೇದು ಸರ್.
ಸರ್, ಅದರಲ್ಲಿ ಕರ್ನಾಟಕ ಸರ್ಕಾರದ ಸುತ್ತೋಲೆ ಎಂದು ಇಪ್ಪತ್ತ ಎಂಟು ಆರು ಎರಡು ಸಾವಿರದ ಹದಿನಾರಕ್ಕೆ ಸುತ್ತೋಲೆ ಆಗಿದೆ. ಅರಣ್ಯ ಒತ್ತುವರಿಯನ್ನು ಪಟ್ಟ ಜಮೀನು ಸೇರಿ ನೂರು ಎಕರೆಗಿಂತ ಕಡಿಮೆ ಇರುವ ಅರಣ್ಯ
ಕೊಡದೆ ಒಕ್ಕಲೆಬ್ಬಿಸಬಾರದು ಅಂತ ಒಂದು
ಅವರು ಡೇಟ್ ಮುಗಿದಿದೆ ಅಂತ ಹೇಳ್ತಿದ್ದಾರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ.
ಅಲ್ಲಲ್ಲ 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 ನಾವು ಒಕ್ಕಲೆಬ್ಸಕ್ಕೆ ಹೋಗಿಲ್ಲ ಅಲ್ಲಿ.
ಡೇಟ್ ಮುಗ್ದಿದೆಲ್ಲ ಅಲ್ಲ,
ಅವರು ಅದನ್ನ ಸ್ಯಾಂಕ್ಷನ್ ಮಾಡಿ ಅಂತ ಕೇಳಿದ್ದಾರೆ. ಅದು ಫಾರೆಸ್ಟ್ ಬರೋದಕ್ಕೆ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ.
ಅಲ್ಲ, ಫಾರೆಸ್ಟ್ ಕೊಡ್ಬೋದು ಅಂತ ಹೇಳಿ ನಾನು ದಾಖಲೆ ಕೊಟ್ಟಿದ್ದೆ.
ಅಲ್ಲಲ್ಲ, ಅಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದನ್ನ ನೀವು ಒಕ್ಕಲಿಗೆ ಎಬ್ಬಿಸಬಾರ್ದು ಅಂತ ಈಗ ಈ ಹಂತದಲ್ಲಿ ಮೂರು ಎಕರೆಗಿಂತ ಒಳಪಟ್ಟವ್ರನ್ನ ಅತಿಕ್ರಮಣ ಮಾಡಿರೋರ್ನ ಈಗ ನೀವು ಈ ಹಂತದಲ್ಲಿ ಒಕ್ಕಲೆಬ್ಬಿಸ್ ಇದು ಮಾಡಬಾರ್ದು ಅಂತೇಳಿ ಅದು ರಿಪೋರ್ಟ್.
ಅಲ್ಲ, ಅದು ಎ ಅಲ್ಲಿ, ಬಿ ಅಲ್ಲಿ ನೋಡಿ.
ಏನು ಹೇಳಿ ಬಿ ಎಲ್ ಹೇಳಿ.
ಅಲ್ಲ, ನೋಡಿ
ಅಲ್ಲ, ನನ್ನ ಹತ್ರ ಇಲ್ಲ.
ಅಲ್ಲ, ನಿಮ್ಮ ಹತ್ರ ಇರ್ಬೇಕಲ್ಲ.
ಅಲ್ಲ, ಅದ್ರಲ್ಲಿ ಏನಿದೆ ಹೇಳಿ, ಬಿ ಎಲ್ ಏನಿದೆ ಹೇಳಿ. ಅದು ಅದು ಕೊಟ್ಟಿರೋಂಥದ್ದು ಅತಿಕ್ರಮಣಕ್ಕೆ ಸಂಬಂಧಪಟ್ಟಂತೆ.
ಹೌದು,
ಈಗ ತೆರವು ಮಾಡಲಿಕ್ಕೆ ಹೋದ್ವಿ, ಆಗ ಏನಾಯ್ತು ಅಂದ್ರೆ,
ಅಲ್ಲ, ನೀವು ತೆರವು ಮಾಡಿದ್ರಿ ಅಂತ ಹೇಳಿ
ಅಲ್ಲಲ್ಲ ಅಲ್ಲಲ್ಲ ಸರ್ಕಾರದಲ್ಲಿ
ನಮಗೆ ನಾವು ಕೇಳೋದು ನಮಗೆ ಕೊಟ್ಟು ಬಿಡಿ, ಎನ್ ಒ ಸಿ ಕೊಡಿ ಅಂತ ಹೇಳಿ ಕೇಳೋದು. ನೀವು ಹೇಳೋದು ಡೀಮ್ಡ್ ಫಾರೆಸ್ಟ್ ಅದೊಂದು ಆಗುದಿಲ್ಲ ಅಂತ ಹೇಳಿ.
ಅದೇ ಅದೇ ಅಲ್ಲಲ್ಲ, ಅದು ರೀಸರ್ವ್ ರಿಸರ್ವ್ ಫಾರೆಸ್ಟ್. ಅದು ರಬ್ಬರಿಗೆ ಲೀಸ್ ಕೊಟ್ಟಿರುವಂತ ಸಾವಿರದ ಒಂಬೈನೂರ ಎಂಟರಲ್ಲಿ ಆಗಿರುವಂಥ ರಿಸರ್ವ್ ಫಾರೆಸ್ಟ್, ಡೀಮ್ಡ್ ಫಾರೆಸ್ಟ್ ಅಲ್ಲ, ಅದು ರಿಸರ್ವ್ ಫಾರೆಸ್ಟ್.
ಹೌದು.
ಹಾಗಾಗಿ ಕೊಡ್ಲಿಕ್ಕೆ ಬರಲ್ಲ.
ಈಗ ನಂದೊಂದು ಪ್ರಶ್ನೆ ನಿಮ್ಮಲ್ಲಿ, ಆ, ನಿಮಗೆ ಕೊಡ್ಲಿಕ್ಕೆ ಬರುವುದಿಲ್ಲ, ಆದ್ರೆ ನಮ್ಮ ಜಾಗವನ್ನು ನೀವು ತಗೊಳ್ಬೋದು, ಡಿ ಸಿ ಮನ್ನ ಜಾಗವನ್ನು ನೀವು ತಗೊಳ್ಬೋದು, ಅದಕ್ಕೆ ಕಾನೂನು ಇಲ್ಲ.
ಅಲ್ಲ, ಎಲ್ಲಿ ಎಲ್ಲಿ ತಗೊಂಡಿದೀವಿ ಹೇಳಿ. ಅಲ್ಲಿ ಇದ್ರೆ ಸರ್ಕಾರಿ ಜಾಗಗಳಿದ್ರೆ ಪ್ಲಾಂಟೇಶನ್ ಮಾಡಿದ್ದಾರೆ, ನಾವೆಲ್ಲೂ ನಾವು ತಗೊಳಕ್ ಹೋಗಿಲ್ಲ.
ನಾನು
ಅದರಲ್ಲಿ ನೆಡುತೋಪುಗಳಾಗಿರ್ಬೋದು.
ಸಾಮಾಜಿಕ ಅರಣ್ಯ ಅಲ್ಲ, ಖಂಡಿತ
ಅಲ್ಲ, ನೆಡುತೋಪುಗಳಾಗಿರ್ಬೋದು. ನೆಡುತೋಪುಗಳು ಮಾಡುವ ಸಂದರ್ಭದಲ್ಲಿ ಅದು ಯಾವ ಜಾಗ ಸರ್ಕಾರಿ ಜಾಗ ಅಂತ ಇದ್ರೆ ಅದನ್ನ ನೆಡುತೋಪುಗಳು ಮಾಡಿರ್ಬೋದು. ಅದು ಬಿಟ್ರೆ ಅದು ನಮಗ್ ಬೇಕು ಅಂತ ತಗೊಂಡಿಲ್ಲ, ಅಲ್ಲಿ ಪ್ಲಾಂಟೇಶನ್ ಮಾಡಿದ್ವಿ ಅಷ್ಟೇ.
ಅಲ್ಲ, ನೀವು ಕೂಡ ತಗೊಂಡಿದ್ದೀರಿ, ಅಮರಮುಟ್ನೂರಲ್ಲಿ ನೀವು ಕೂಡ ತಗೊಂಡಿದ್ದೀರಿ.
ಮಾಡಿದ್ರೆ ಅಲ್ಲ, ಅಂತ ಪರ್ಟಿಕ್ಯುಲರ್ ಪ್ರಕರಣ ಇದ್ರೆ ಅದನ್ನ ಹೇಳಿ, ಯಾವುದು ಯಾಕೆ ತಗೊಂಡಿದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾಕೆ ತಗೊಂಡಿದ್ದಾರೆ ಅಂತ ಹೇಳಿ ಅದ್ರ ಬಗ್ಗೆ ಬೇಕಾದ್ರೆ ಪರಿಶೀಲಿಸ್ಬೋದು.
ಸರ್ ಸರ್
ಪರ್ಟಿಕ್ಯುಲರ್ ವಿಷಯ ಇದೆ.
ನಿಮ್ಮಿಂದ ಆಗುವಂತ ಮಾಡ್ಬೋದು.
ಸರ್
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಲಿ ಅತಿಕ್ರಮಣ ಮಾಡಿ ಇದ್ದರೆ ನಾವು ಅವ್ರಿಗೇನು ವಕೀಲಪ್ಸಕ್ಕೂ ಹೋಗಿಲ್ಲ, ಅವ್ರಿಗೇನು ತೊಂದರೆ ಕೊಟ್ಟಿಲ್ಲ. ಆದ್ರೆ ಅವ್ರು ಅದನ್ನು ಸ್ಯಾಂಕ್ಷನ್ ಮಾಡಬೇಕು ಅಂತ ಹೇಳಿದಾಗ ಲೀಗಲ್ ಆಗಿ ಮಾಡ್ಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂತ ಹೇಳಿ ಬರ್ದಿದ್ರು.
ಅರಣ್ಯ ಹಕ್ಕು ಕಾಯ್ದೆ ಕಾಯ್ದೆ ಮುಗಿದಿದೆ
ಮುಗ್ದಿದೆ, ಅದು ಅರ್ಜಿ ಕೊಡುವಂಥದ್ದು ಮುಗ್ದೋಯ್ತು.
ಎರಡು ಸಾವಿರದ ಐದರಲ್ಲಿ.
ಹಾ, ಅಲ್ಲ, ಎರಡ್ ಸಾವಿರದ ಐದಕ್ಕೆ ಇರಬೇಕಿತ್ತು, ಅರ್ಜಿ ಕೊಡುವಂಥದ್ದು ಇತ್ತು, ಅಷ್ಟರೊಳಗೆ ಅದು ಮುಗ್ದೋಗಿದೆ. ಅವಾಗಲೇ ಹಾಕಿದ್ರೆ ಅವ್ರಿಗೆ ಮಾಡುವಂಥ ಅವಕಾಶ ಇತ್ತು.
ನಿಮಗೆ ಗೊತ್ತಿರಲಿ ಸರ್.
ಅಲ್ಲ, ಇದು ಏನಾದರೂ ಡಿ ಸಿ ಮನ್ನಾ ಜಾಗದಲ್ಲಿ ಏನಾದರೂ ಸಾಮಾಜಿಕ ಅರಣ್ಯ ಏನಾದ್ರು ಬೆಳೆಸಿದ್ರೆ ಏನಾದ್ರು ಅವಕಾಶ ಇದ್ರೆ ನೋಡಿ, ಅದಕ್ಕೆ
ಹಾ ಹಾ ಇದ್ರೆ ಅವ್ರಿಗೆ ಹೆಲ್ಪ್ ಮಾಡಿ ಅಷ್ಟೇ.
ಇಲ್ಲ, ಅಲ್ಲಿ ಸಾಮಾಜಿಕ ಅರಣ್ಯ ಇಲ್ಲ.
ಕಾನೂನು ಪ್ರಕಾರ ಅವಕಾಶ ಇದ್ರೆ ಅವ್ರಿಗೆ ಏನಾದ್ರು ಹೆಲ್ಪ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಈಗ ಕಾನೂನು ಉಲ್ಲಂಘನೆ ಮಾಡಿ ಮಾಡ್ಕೊಡಿ ಅಂತ ಆಗೋದಿಲ್ಲ. ಬಟ್ ಇನ್ನೊಂದು ನಿಮ್ಗೆ ಫಾರೆಸ್ಟ್ ಅಂದ್ರೆ ಬೆಂಕಿ ಇದ್ದಂಗೆ. ಅಲ್ಲಿ ಏನಪ್ಪ ಅಂದ್ರೆ ಯಾರು ಹೋಗೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಮಾಡಕ್ಕೂ ಆಗಲ್ಲ, ಆ ಥರ ಇರುತ್ತೆ.
ಅಲ್ಲಲ್ಲ ಅಲ್ಲ ಸರ್, ಸರ್ ಅದಕ್ಕೆ ಹೇಳಿದ್ದು ಸರ್ಕಾರಿ ಜಾಗ, ಸರ್ಕಾರಿ ಜಾಗಗಳಿದ್ರೆ ಅಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಅಥವಾ ಪಂಚಾಯತ್ ನೀವೇನಾದ್ರೂ ನಿವೇಶನ ಎಲ್ಲ ಕೊಡ್ತಾರೆ ಅಂಥದ್ದೇನಾದ್ರೂ ಇದ್ರೆ ಅವರಿಗೆ ಮಾಡ್ಕೊಡುವಂತ ಇದು ಮಾಡ್ಬೋದು.
ಅದೇ ಅದೇ ಅದೇ. ಆಯ್ತು ಆಯ್ತು, ಸ್ವಲ್ಪ ನೋಡಿ ಏನಾರ ಅವ್ರಿಗೆಲ್ಲ ಸಾಕು.
ನೀವು ಕೊಡುವ ಹಾಗೆ ಇಲ್ಲ.
ಅದು ಅಲ್ಲಲ್ಲ, ಅದು ಅರಣ್ಯ ಇಲಾಖೆ ಕಾನೂನು ಏನಿದೆ ಅದನ್ನ ನಾವು ಹೇಳ್ತೀವಿ.
ಪಂಚಾಯತ್ನವರ ತಲೆ ಮೇಲೆ ಮತ್ತು ಕಂದಾಯ ಇಲಾಖೆ ತಲೆ ಮೇಲೆ.
ನೀವು ಅಷ್ಟು ಅದು ಯಾಕೆ ಅಂತ ಹೇಳಿದ್ರೆ ಅರಣ್ಯ ಕಾನೂನುಗಳು ಅಷ್ಟು ಕಟ್ಟುನಿಟ್ಟಾಗಿದ್ದಾವೆ. ಅದಕ್ಕೆ ನಮ್ಗೆ ಎನ್ ಒ ಸಿ ಕೊಡಬೇಕಿದ್ರು ಅದು ಡಿ ಎಫ್ ಹೋಗ್ಬೇಕು. ಇಲ್ಲಿ ಯಾವ್ದಾದ್ರು ಒಂದು ಅನುಮತಿ ಬೇಕು ಅಂತ ಹೇಳಿದ್ರೆ ಪಂಚಾಯತಿ ಲೆವೆಲಲ್ಲಿ ಪಿ ಡಿ ಅವರು ಕೊಡ್ಬೋದು. ಆದ್ರೆ ನಾವು ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿದ್ರು ಕೂಡ ನಮಗೊಂದು ಸಣ್ಣದ ಎನ್ ಒ ಸಿ ಕೊಡ್ಲಿಕ್ಕೂ ನಮಗೆ ಅಧಿಕಾರ ಇಲ್ಲ. ಅಧಿಕಾರ ಇದ್ರೆ ನಾವು ಮಾಡ್ಬೋದು ಅಷ್ಟೇ.
ಸರ್, ಇದು ವಿಚಾರ ಏನು ಅಂತ ಹೇಳಿದ್ರೆ ಆಲ್ರೆಡಿ ಆಗಲೇ ಒಂದು ಬಂತು, ಕಲಲ ಮೇರಣ ವಿಚಾರ ಬಂತು. ಇಲ್ಲಿ ಅಣ್ಣಿ ಪೂಜಾರಿ ಮತ್ತೆ ಅವರ ಸಂಬಂಧಿಕರು ಜಾಗವನ್ನ, ಕಲಲ ಮೇರ ಜಾಗವನ್ನು ಡಿವೈಡ್ ಮಾಡಿಕೊಂಡಿದ್ದಾರೆ.
ಓಕೆ.
ಇಲ್ಲಿ ಯಾರು ಬೇಬಿ ಜಯ ಅವರು ಕೂಡ ಅದೇ ಜಾಗದ ಪಕ್ಕದಲ್ಲಿ ಇದೆ ಜಾಗ.
ಹ್ಮ್ ಹಾಂ
ಇಲ್ಲಿ ಮನೆ ಕಟ್ಟುವ ಜಾಗಕ್ಕೆ ಯಾವುದೇ ತಕರಾರಿಲ್ಲ, ಯಾವುದೇ ತಕರಾರಿಲ್ಲ.
ಮನೆ ಕಟ್ಟಡ. ಓಕೆ. ಹ್ಮ್
ಇಲ್ಲಿ ತಕರಾರು ಇರೋದು ಜಯನವರ ಜಾಗ ಮತ್ತು ಅನ್ನಿ ಪೂಜಾರಿ ಜಾಗ. ಅಂದ್ರೆ ಜಯನ ಜಾಗ ಅನ್ನಿ ಪೂಜಾರಿ ಎನ್ಕ್ರೋಚ್ ಮಾಡಿದ್ದಾರೆ ಅಂತೇಳಿ ನಮ್ಮ ಆರೋಪ ಕೋರ್ಟಲ್ಲಿ ಇರೋ ಕೇಸು.
ಹಾಂ ಹಾಂ ಹಾಂ
ಈ ಮನೆ ಕಟ್ಟುವ ಜಾಗದಲ್ಲಿ ಯಾವುದೇ ತಕರಾರಿಲ್ಲ. ಆದ್ರೆ ಇಲ್ಲಿ ಅಣ್ಣಿ ಪೂಜಾರಿ ಅದು ಕೋರ್ಟಲ್ಲಿ ಇದ್ದ ಕಾರಣ ನೀವು ಮನೆ ಕಟ್ಟಬಾರದು ಅಂತೇಳಿ ಕಿರುಕುಳ ಮಾಡ್ತಿದ್ದಾರೆ.
ಹ್ಮ್
ಸರ್, ಅಲ್ಲಿ ವಸತಿ ಯೋಜನೆ ಪಾಸ್ ಆಗುವಾಗಲೇ ನೀವು ರೆಕಾರ್ಡ್ ಕೊಟ್ಟೇ ಪಾಸ್ ಆಗೋದಲ್ಲ ಸರ್?
ಹೌದು, ಎಲ್ಲ ರೆಕಾರ್ಡ್ ಕೊಟ್ಟಿದ್ದೀರಲ್ಲ.
ಎಲ್ಲ ರೆಕಾರ್ಡ್ ಕೊಟ್ಟಾದ ಮೇಲೆ ಪಾಸ್ ಆಗೋದಲ್ಲ ಸರ್?
ಅದು ಹೇಳ್ತೀನಿ ಕೇಳಪ್ಪ.
ಹಾಂ.
ಈಗಾಗಲೇ ತಾವು ಕೊಡುವಂಥ ಮನೆ ಮಂಜೂರಾಗಂತ ಸಂದರ್ಭದಲ್ಲಿ ಯಾವುದೇ ಒಂದು ಫಲಾನುಭವಿಗಳು ನಮ್ಮ ಮನೆ ಬೇಕು ಅಂತ ಹೇಳ್ಬಿಟ್ಟು ಅವ್ರ ಹೆಸರಲ್ಲಿ ಯಾವ್ದಾದ್ರು ರೆಕಾರ್ಡ್ ಕೊಟ್ಬಿಡ್ತಾರೆ. ಕೊಟ್ಟಾಗ ಏನಂದ್ರೆ ಪಂಚಾಯತಿನಲ್ಲಿ ಮನೆ ಮಂಜೂರಾಗ್ಬಿಡ್ತದೆ. ಬಟ್ ಅದು ವಾಸ್ತವಿಕ ರೆಕಾರ್ಡ್ ನೋಡಿದಾಗ ಯಾರಾದ್ರೂ ಆಕ್ಷೇಪಣೆ ಮಾಡಿ ಈ ತರ ಮಾಡಿದಾಗ ಅವು ಆಕ್ಷೇಪಣೆ ಮಾಡಿ ನಿಲ್ಸಿರ್ಬೋದು. ಈ ಇಲ್ಲ ಅಂತಂತಂದ್ರೆ ಒಂದ್ ವೇಳೆ ಏನಾದ್ರೂ ಆ ಮನೆಗೆ ಆಕ್ಷೇಪಣೆ ಯಾವುದು ಇಲ್ಲ ಅಂತಂದ್ರೆ, ಪ್ರವೀಣ್, ಯಾವುದೇ ಆ ಮನೆಗೆ ಸಂಬಂಧಪಟ್ಟಿದ್ದು ಆಕ್ಷೇಪಣೆ ಇಲ್ಲ ಅಂತಂತಂದ್ರೆ ಅವರಿಗೆ ಅದಕ್ಕೆ ಸಂಬಂಧಪಟ್ಟಿದ್ದ ಆಕ್ಷೇಪಣೆ ಅಂದ್ರೆ ಒಂದು ಎಕ್ಸ್ ಒಂದು ನೋಟಿಸ್ ತರ ಕೊಟ್ಟು ಯಾವುದೇ ಆಕ್ಷೇಪಣೆ ಇಲ್ಲ ಇದ್ರ ಬಗ್ಗೆ ಸಪೋರ್ಟ್ ಇದ್ದಾಗ ಪೂರ್ಣ ದಾಖಲಾತಿಗಳು ಹಾಜರುಪಡಿಸಬೇಕು. ಸುಮ್ಮನೆ ನನಗೆ ಆಕ್ಷೇಪಣೆ ಇದೆ ಅಂತ ಕೊಟ್ಬಿಟ್ಟು ಅವ್ನು ಕೊಟ್ಟರೆ ನೀವು ನಿಲ್ಸಕ್ ಬರೋದಿಲ್ಲ.
ಇಲ್ಲ, ಇಲ್ಲಿ ಆಕ್ಷೇಪಣೆ ಬರುವುದಿಲ್ಲ ಸರ್.
ಹಾ
ಆಕ್ಷೇಪಣೆ ಬರುತ್ತೆ.
ಇದು ಮನೆ ಕಟ್ಟಿದ ಜಾಗ, ಅದು ಅವರ ಅಣ್ಣಿ ಪೂಜಾರಿ ಜಾಗ. ಇದರ ಮಧ್ಯೆ ಹತ್ತು ಸೆಂಟ್ಸ್ ಜಾಗದಲ್ಲಿ ವಿಚಾರದಲ್ಲಿ ತಕರಾರು.
ಹ್ಮ್ ಹ್ಮ್
ಈ ಹತ್ತು ಸೆಂಟ್ಸ್ ಜಾಗವನ್ನ ಅಣ್ಣಿ ಪೂಜಾರಿಯವರು ಎನ್ಕ್ರೋಚ್ ಮಾಡಿದ್ದಾರೆ.
ಆ ಜಾಗ ಸಂಬಂಧಪಟ್ಟಿದ್ದು ಮಾತ್ರ, ಬಟ್ ಇದಕ್ಕೆ ಲಿಂಕ್ ಇಲ್ಲ.
ಜಯನ ಜಯನ ಜಾಗ ಇದು, ಇದು ಜಯನ ಜಾಗನೇ, ಸ್ವಂತ ಸಂಬಂಧಿಕರ ಜಾಗನ.
ಹಾ
ಆರ್ ಟಿ ಸಿ ಇದೆ, ಹಕ್ಕುಪತ್ರ ಇದೆ, ಎಲ್ಲನೂ ಇದೆ.
ಒಂದ್ ಕೆಲಸ ಮಾಡಿ, ನನಗೆ ರೆಕಾರ್ಡ್ಸ್ ಎಲ್ಲ ತಗೊಳ್ಳಿ ಆಕ್ಚುಲಿ.
ಅಲ್ಲ, ಪಂಚಾಯತ್ ಕೊಟ್ಟಿದೆ ಅಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದೆ.
ಅಲ್ಲ ಕೊಟ್ಟು ಯಾಕಪ್ಪ ಕೊಡೋಕೆ ಪ್ರಾಬ್ಲಮ್ ಏನಿದೆ?
ಅಲ್ಲ, ಆಕ್ಚುಲಿ ದಳಪಾಯಿ ಅವರ ಹಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ದು ಸರ್.
ಹಾ ಹಾ ಹಾ
ಆಗಲೇ ಇವರು ಆಕ್ಷೇಪಣೆ ಮಾಡಿದ್ರು, ಮತ್ತೆ ಅದನ್ನು ಡಿ ಸಿ ಅಲ್ಲಿ ಮಾಡಲಿಲ್ಲ. ಮತ್ತೆ ನಾನು ಅವರನ್ನು ಕರೆದು ಅಲ್ಲಿಗೆ ಹೋಗಿ ಭೇಟಿಯನ್ನು ಕೊಡುವಾಗ ಅದು ಕೋರ್ಟಲ್ಲಿ ಉಂಟು, ಅದು ಮಾಡ್ಲಿಕ್ಕೆ ಬರುದಿಲ್ಲ ಅಂತ ಹೇಳಿದ್ರು.
ಹಾ ಹಾ
ಇಲ್ಲಾಂದ್ರೆ ನಾನು ಸಾಮಾಜಿಕ ನ್ಯಾಯ ಸಮಿತಿಯಲ್ಲಿ ಅವರನ್ನು ಕರೆದು ಇದು ಮಾಡುವಂತ, ನ್ಯಾಯಾಲಯದಿಂದ ಕಾರಣ ನಮಗೆ ತೀರ್ಮಾನಕ್ಕೆ ಕೊಡ್ಲಿಕ್ಕೆ ಬರುದಿಲ್ಲ.
ಹಾ ಅಲ್ಲ, ನ್ಯಾಯಾಲಯ ಸಮಿತಿಯಲ್ಲಿ ನ್ಯಾಯಾಲಯದಲ್ಲಿರೋಂಥದ್ದು ಇವರು ಅವ್ರು ಹೇಳಿದಂಗೆ ಬೇರೆ ಜಾಗಕ್ಕೆ ಸಂಬಂಧಪಟ್ಟ ಅವ್ರಿಗೆ ಇವ್ರಿಗೆ ಕಾಂಪ್ಲಿಕೇಶನ್ ಆಗ್ತದೆ. ಬಟ್ ಈ ಸೈಟ್ ಬಗ್ಗೆ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ಅದು ನೀವು ಹೇಳುವಂಥದ್ದು ಅವರಾದ್ರೂ ವಾಪಸ್ ಮಾಡ್ಕೊಳ್ಳಿ, ಅದಕ್ಕೂ ತೊಂದರೆ ಇಲ್ಲ. ಹಾಗೆ ಅದರ ಬಗ್ಗೆ
ಅದಕ್ಕಿಲ್ಲ.
ಹಾಗೆಲ್ಲ ಸರ್ವೆ ಇಲಾಖೆಯವರು
ಕ್ಲಾರಿಫಿಕೇಶನ್ ಆಗ್ತದೆ.
ಅಲ್ಲೇ ಒಂದು ಕೆಲಸ ಮಾಡಿ, ಒಂದು ಕೆಲಸ ಮಾಡಿ ನೀವು.
ಮಾಡಿದ್ರೆ ಮಾತ್ರ ನೀವು ಆಕ್ಷೇಪ ಮಾಡಿ.
ಇಲ್ಲಾಂದ್ರೆ ಸರ್ವೆಗೆ ಹಾಕ್ಬೇಕು, ಸರ್ವೆಗೆ ಹಾಕ್ಬೇಕಷ್ಟೇ.
ಆ
ಈಗ ಅವ್ರು ಹೇಳೋದೇನೋ ಇದೇ ಅಪೀಲ್ ಕಾಪಿಯನ್ನು ಇಟ್ಕೊಂಡು ಈ ಜಾಗಕ್ಕೆ ಅಪೀಲ್ ಇದೆ ಅಂತ ಅವ್ರು ತೋರಿಸುದು ಅಷ್ಟೇ.
ಹ್ಮ್
ಆಲ್ರೆಡಿ ಮನೆ ಕಟ್ಟುವ ಜಾಗಕ್ಕೆ ಯಾವುದಿಲ್ಲ, ತಕರಾರಿಲ್ಲ.
ಹ್ಮ್
ಅವ್ರು ಹೇಳುವ ಮಾತೇ ಇದು ಬೇರೆ, ಇವರು ಹೇಳೋ ಇದೇ ಬೇರೆ. ಇವರು ಈ ಕೋರ್ಟ್ ಆದೇಶವನ್ನು ಇಟ್ಕೊಂಡು ಆ ಜಾಗಕ್ಕೆ ನಮ್ದು ಸ್ಟೇ ಇದೆ, ಕೋರ್ಟಲ್ಲಿ ಕೇಸ್ ನಡೀತಿದೆ, ನಮ್ದು ಆಕ್ಷೇಪ ಇಲ್ಲ, ಇಷ್ಟೇ. ಈಗ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಸರ್ ಅವರು
ರೈಟಿಂಗ್ ಇಲ್ಲ, ಅದನ್ನು
ನೋಡಿ,
ನೋಡಿ, ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ.
ಏ ಒಂದ್ ಕೆಲಸ ಮಾಡಪ್ಪ, ಇಂಥವು ಯಾಕೆಂತಂದ್ರೆ ಆಕ್ಷೇಪ ಫಸ್ಟ್ ನೀವು ಒಂದು ಕೆಲಸ ಮಾಡಿ, ಅಲ್ಲಲ್ಲ ಒಂದ್ ಕೆಲಸ ಮಾಡಿ, ನೀವು ಸ್ಪಾಟ್ ಸ್ಪಾಟ್ ನೋಡಿ ಹೇಳ್ ಹೇಳ್ತೀನಿ ಎಲ್ಲಾದ್ರೆ
ಅದು ಬಡಪಾಯಿ ಸರ್, ಒಂದು ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ದುಡಿಯುವಂತ ಒಂದು ಮಹಿಳೆ.
ನೋಡಿ.
ಒಂದು ಸ್ಥಳ ಪರಿಶೀಲನೆ ಮಾಡಿ, ರೆಕಾರ್ಡ್ಸ್ ಏನಾಗಿದೆ ಪಕ್ಕ ಬೇಕಾದ್ರೆ ಬಿ ಆರ್ ಬೇಕಾದ್ರೆ ಜೊತೆ ಬರ್ತಾರೆ, ಹೋಗಿ ಇಬ್ರು ನೋಡಿ. ಒಂದ್ ವೇಳೆ ಜಾಗ ಅವ್ರದ್ದು ಪಕ್ಕ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಖಚಿತಪಡಿಸ್ಕೊಂಡ್ರೆ ನಿಮ್ಮ ಲೀಗಲ್ ಒಪಿನಿಯನ್ ನಿಮ್ಮ ಲಾಯರ್ ಇರ್ತಾರಲ್ಲ ಅವ್ರ ಒಂದು ಒಪಿನಿಯನ್ ತಗೋಬಿಟ್ಟು ಸಾಮಾನ್ಯ ಸಭೆ ಬಿಟ್ಟು, ಯಾಕಂದ್ರೆ ಅವ್ರು ಏನೇ ಬಂದ್ರು ಅವ್ರದ್ದು ಒಂದು ಅಗ್ರಿಮೆಂಟ್ ನೂರು ರೂಪಾಯಿ ಟೆಸ ಪೇಪರ್ ಅಲ್ಲಿ ಬರ್ಸ್ಕೊಬಿಟ್ಟು ಒಂದ್ ವೇಳೆ ಆ ತರ ಲಿಂಕ್ ಇಲ್ಲ ಅಂದ್ರೆ ಖಚಿತಪಡಿಸ್ಕೊಂಡಿದ್ದಾದ್ಮೇಲೆ ಒಂದು ಅಗ್ರಿಮೆಂಟ್ ಬರ್ಸ್ಕೊಂಡು ಆಮೇಲೆ ಬೇಕಾದ್ರೆ ಕೊಡಿ. ಒಂದ್ ವೇಳೆ ಇದ್ರಲ್ಲಿ ಏನಾದ್ರು ನ್ಯೂನತೆ ಬಂದು ಏನಾದ್ರು ಅದಕ್ಕೆ ನಾನೇ ಬದಲಾಗಿರ್ತೇನೆ ನೋಡಿ ಅಂತ ಅವ್ರ ಪಾಠ ಬರ್ಸ್ಕೊಬಿಟ್ಟು ಮನೆ ಕೊಡಿ. ಯಾಕಂದ್ರೆ ಅವ್ರು ಅದಕ್ಕೂ ಇದಕ್ಕೂ ಲಿಂಕ್ ಇಲ್ಲ ಅಂದಾಗ ನಾವು ಸುಮ್ಮನೆ ಕ್ರಿಯೇಟ್ ಮಾಡ್ಕೊಂಡು ಹೋಗೋದು ಯಾಕೆ ಅಂತ ಒಂದ್ಸಲ ನೀವು ಕಾನೂನು ಚೌಕಟ್ಟಿನಲ್ಲಿ ಪರಿಶೀಲನೆ ಮಾಡ್ಕೊಂಡು ಕ್ಲಾರಿಫಿಕೇಶನ್ ತಗೊಳ್ಳಿ.
ಇಲ್ಲ, ಇವರು ಪ್ರಯತ್ನ ಪಟ್ಟಿದ್ದಾರೆ, ಪಿ ಡಿ ಒ ನನಗೂ ಮಾತಾಡಿದ್ದಾರೆ, ನಾನು ಮಾತಾಡಿದ್ದೇನೆ, ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಅವರದ್ದು ಒಂದೇ ವಾದ, ಇಲ್ಲ ಅದು ನಮ್ದು ಆಕ್ಷೇಪ, ಬಾಯಲ್ಲಿ ಮಾತ್ರ ಆಕ್ಷೇಪ.
ಅಲ್ಲ, ಅವ್ರು ಹೇಳಿದಾಗ ರೈಟಿಂಗ್ ಕೊಡ್ಲಿ, ಸಪೋರ್ಟಿಂಗ್ ದಾಖಲಾತಿ ಕೊಡ್ಲಿ, ಆಯ್ತಾ ನೋಡಿ ಚೆಕ್ ಮಾಡಿ.
ನಾನು ನಮ್ದು ನಮ್ಮ ಅಡ್ವೊಕೇಟ್ ನಾರಾಯಣರು ಅವರಿಗೆ ಕೇಳಿದೆ, ಇಲ್ಲ ಅದಕ್ಕೆ ಇದಕ್ಕೂ ಇದಿಲ್ಲ, ಲಿಂಕ್ ಇಲ್ಲ ಅಂತ ಹೇಳಿದ್ದಾರೆ ಅವರು ಕೂಡ.
ಓಕೆ ಆಯ್ತು ನೋಡಪ್ಪ ಪ್ರೇಮ್ ಸರ್ ಚೆಕ್ ಮಾಡಿ.
ಹಾಕಿದೀವಿ ನೋಡಿ ಅದ್ರ ಜೊತೆ ಆನಂದ ಆನಂದ ಪಟ್ಟಿ ಹಾಕಿದ್ದೀವಿ. ಅದೇ
ಪಟ್ಟಿ ಕೊಟ್ಟಿದ್ದೀವಿ ಸರ್, ಬಟ್ ಅದೇನೋ ಅಬ್ಜೆಕ್ಷನ್ ಇದೆ ಅಂತ ಹೇಳಿದ್ರು.
ಎಲ್ಲ ಸರಿ ಇಲ್ಲ ಅಂತ ಹೇಳಿದ್ರು ನೋಡಿ.
ಸರ್, ಮೊನ್ನೆ ಹೆಬ್ಬಾವು ಬರೋದು ಗೊತ್ತಾಗ್ಲಿಲ್ಲ ಸರ್, ಸರ್ವೆ ಇಲಾಖೆಯವರಿಗೆ ಸಿ ಸಿ ಕ್ಯಾಮರಾ ಇದ್ರೆ ಗೊತ್ತಾಗ್ತಿತ್ತಲ್ಲ. ಅಲ್ಲ, ಯಾರಾದ್ರು ಬಿಟ್ಟದ ಸರ್?
ಡಿಸ್ಕಸ್ ಮಾಡಿದ್ವಿ ನಾವು.
ಸರ್, ಕೆಲಸ ಮಾಡೋದಕ್ಕೆ ಯಾರು ಬಿಟ್ಟದ ನೀವು
ಇಲ್ಲ, ಅದು ಹಿಂದೆ ಎರಡು ದಿನ ರಜೆ ಇತ್ತು, ಅಲ್ಲಿ ಯಾರು ಇರ್ಲಿಲ್ಲಲ್ಲ, ಬಹುಶಃ ಏನೋ.
ಸರ್? ನೀವು ಸ್ವಲ್ಪ ಹುಷಾರಿದ್ದೀರಿ, ಸಿ ಸಿ ಕ್ಯಾಮರಾ ಕರೆಕ್ಟ್ ಮಾಡಿ ಎಲ್ಲ ನಾವು ಮಾತು ಮತ್ತೆ ಮಾತಾಡ್ತೇವೆ ಆ ಪ್ರೋ
ಆಯ್ತು ಆಯ್ತು, ನೀವು ಹೇಳಿ ಹೇಳಿ.
ಈಗ ಅಂಬೇಡ್ಕರ್ ಭವನ ಆಮಗತಿಯನ್ನು ನಡೀತಾ ಇದೆ, ಇದೇ ಸಾಮರ್ಥ್ಯ ಸೌಧ ಅದರ ನಂತರ ಆಗಿದೆ ನೋಡಿ, ಒಂದು ವರ್ಷದೊಳಗಡೆ ಕಟ್ಟಡ ಎಲ್ಲ ಕಂಪ್ಲೀಟ್ ಆಗಿದೆ. ಇದ್ರ ಬಗ್ಗೆ ಕೂಡ ತಾವು ಯಾರು ಗಮನ ಹರಿಸ್ತಿಲ್ಲ. ಸಮಾಜ ಕಲ್ಯಾಣ ಇಲಾಖೆ ಅಂತೂ ಬರೇ ನಿರ್ಲಕ್ಷ್ಯತನ ವಹಿಸ್ತಾ ಇದೆ.
ನೋಡೋಣ, ಡಿ ಸಿ ಕೊಟ್ಟಾಗ
ಇಲ್ಲಾಂದ್ರೆ ನಾಳೆ ಒಂಬತ್ತು ತಾರೀಕೆ ನಾವು ಕಪ್ಪು ಬಟ್ಟೆ ಧರಿಸ್ತೇವೆ.
ಬೇಡ, ಏನ್ ಬೇಡ, ಅವತ್ತು ಒಂದು ಬೇಡಿಕೆ ಇಡೋಣ ನಾವು.
ಅಲ್ಲ, ಏನಾದ್ರೂ ನಮ್ಗೆ ನೀವು ಅವತ್ತು ನಮ್ಗೆ ಡೀಟೇಲ್ ಅನ್ನು ಕೊಡ್ಬೇಕು. ನೀವು ಅಂಬೇಡ್ಕರ್ ಭವನ ಕೊನೆಗೊಳಿಸ್ತೀರಾ ಇಲ್ವಾ?
ಸರ್, ಈಗ ಪಿ ಡಬ್ಲ್ಯೂ ಡಿ ಅವರಿಗೆ ಸರ್ ಏಜೆನ್ಸಿ ಚೇಂಜ್ ಮಾಡಿ
ಇಲ್ಲಾಂದ್ರೆ ಒಂಬತ್ತು ತಾರೀಕು ಒಂಬತ್ತು ತಾರೀಕು ಎಲ್ಲಾ ಸಂಘಟನೆ ಸೇರಿಕೊಂಡು ಕಪ್ಪು ಕಪ್ಪು ಬಟ್ಟೆ ಇದು ಮಾಡ್ತೇವೆ ನಾವು.
ಏನು ಮೇಡಮ್?
ಏಜೆನ್ಸಿ ಚೇಂಜ್ ಮಾಡಿ ಪಿ ಡಬ್ಲ್ಯೂ ಡಿನವ್ರಿಗೆ ಆರ್ಡರ್ ಆಗಿದೆ ಸರ್ ಅದು.
ಅದಲ್ಲ ಮೇಡಮ್, ಈಗ ಎರಡು ಸಾವಿರದ ಒಂಬತ್ತಕ್ಕೆ ಶಂಕುಸ್ಥಾಪನೆ ಅಂಬೇಡ್ಕರ್ ಭವನ, ತಾಲೂಕು ಪಂಚಾಯತಿ ಒಂದೂವರೆ ವರ್ಷದಲ್ಲಿ ಆಗಿದೆ,
ಸರ್, ಅದ್ರ ಬಗ್ಗೆ
ಹೌದು,
ತಾಲೂಕು ಆಫೀಸ್ ಎರಡು
ನಾವು
ಇದು ಹದಿನೈದು ವರ್ಷ ಎಂ ಎಲ್ ಎ
ವರ್ಷದಲ್ಲಿ ಆಗಿದೆ, ಇದು ಹದಿನೈದು ವರ್ಷ ಆಯ್ತಲ್ಲ ಮೇಡಮ್.
ಸರ್, ಈಗ ನಾವು ಡಿ ಡಿ
ಆದ್ರು,
ಎಮ್ ಎಲ್ ಎ ನಮ್ಮವ್ರೆ.
ಹಾಕಿದ್ದೀವಿ ಸರ್, ನಾವು ಲೆಟ್ರ್ ಹಾಕಿದ್ದೀವಿ.
ಇಲ್ಲ ಮೇಡಮ್, ನೀವು ಈಗ ಪಿ ಡಬ್ಲ್ಯೂ ಯಾಕೆ ಕೊಟ್ಟಿದ್ದು? ಪಿ ಡಬ್ಲ್ಯೂ ಕೊಟ್ಟದ್ದು ಯಾಕೆ?
ಈಗ ಹೌದು, ಈಗಿನ ಎಂ ಎಲ್ ಎ ಮೊನ್ನೆ ಏನ್ ಹೇಳಿದ್ರು?
ಅಗತ್ಯ ಏನಿತ್ತದು? ನಿರ್ಮಿತಿ ಕೇಂದ್ರ ಮಾಡುವಾಗ ಪಿ ಡಬ್ಲ್ಯೂ ಕೊಟ್ಟದ್ದು ಯಾಕೆ?
ಆರು ತಿಂಗಳಲ್ಲಿ ಮುಗಿಸ್ತೇನೆ ಅಂತ ಹೇಳಿದ್ರು. ಎಲ್ಲಿ ಆಯ್ತು? ಎಲ್ಲಿ ಆಯ್ತು?
ಕಮಿಷನ್ ಕಮಿಷನ್ ಜಾಸ್ತಿ ಸಿಗ್ತಂತ, ಕಮಿಷನ್ ಜಾಸ್ತಿ ಸಿಗ್ತಂತ?
ನಮ್ಮಿಂದ ಆಗಿರೋದಲ್ಲ ಸರ್, ಅದು ಕಮಿಷನರಿಂದ ಕಮಿಷನ್
ಬೇಡ, ನಾವು ಒಂಬತ್ತು ತಾರೀಕಿಗೆ ಒಂಬತ್ತು ತಾರೀಕಿಗೆ ನಾವು
ಇಲ್ಲ ಮೇಡಮ್, ಅದು ಆಗುದಿಲ್ಲ. ನಾವು ಒಂಬತ್ತನೇ ತಾರೀಕು ಅದನ್ನು ಮಾತಾಡ್ತೇವೆ.
ಸರ್, ಡಿ ಸಿ ಅವ್ರು ಇದು ಮಾಡಿ ಕಮಿಷನರ್ ಇದು
ಕಪ್ಪು ಪಟ್ಟಿ ಧರಿಸ್ತೇವೆ. ಜನಸ್ಪಂದನ ಕಾರ್ಯಕ್ರಮ ಬೇಡ.
ಇಲ್ಲ ಇಲ್ಲ ಮೇಡಮ್, ನೀವು ಪಿ ಡಬ್ಲ್ಯೂಗೆ ಕೊಟ್ಟದ್ದು ಯಾಕೆ ಅಂತ ನಮಗೆ ಬೇಕು.
ಇಲ್ಲಾಂದ್ರೆ ನೀವು ಅದಕ್ಕೆ ಮೊದಲು ನಮಗೆ ರಿಪೋರ್ಟ್ ಅನ್ನು ಕೊಡ್ಬೇಕು ಸರ್.
ಕೊಟ್ಟಿರೋದಲ್ಲ ಸರ್, ಡಿ ಸಿ ಅವರು ಇದು ಮಾಡಿ ಏಜೆನ್ಸಿ ಚೇಂಜ್ ಮಾಡಿರೋದು ಸರ್.
ಇಲ್ಲ ನೋಡಿ ಮೇಡಮ್, ಎರಡು ಸಾವಿರದ ಒಂಬತ್ತಕ್ಕೆ ಅದು ಹದಿನೈದು ವರ್ಷ ಆಯ್ತು, ಇನ್ನು ಆಗುದು, ಇನ್ನು ಕೂಡ ಆಗುದಿಲ್ಲ, ಇನ್ನೂ ಆಗುದಿಲ್ಲ.
ಹೌದು,
ಇಲ್ಲಿ ರಿಸರ್ವೇಶನ್ ಹೋಗ್ಬೇಕಂತೆ
ಏಜೆನ್ಸಿ ಚೇಂಜ್ ಮಾಡಿದ್ರು ಡಿ ಸಿ ಸಾಹೇಬ್ರ ಕಡೆಯಿಂದ ಇದಾಗಿರೋದು ಸರ್.
ಅಲ್ಲ, ನೀವು ನಮಗೆ ಒಂಬತ್ತು ತಾರೀಕು ಒಳಗಡೆ ಏನಂತ ತಿಳಿಸ್ಬೇಕು ಸರ್.
ಕಮಿಷನರ್
ಆಯ್ತು, ಈಗ ನಿರ್ಮಿತಿ ಕೇಂದ್ರದವ್ರಿಗೆ ಆಗಿದೆ.
ಇಲ್ಲಾಂದ್ರೆ ಒಂಬತ್ತು ತಾರೀಕು ನಾವು ಕಪ್ಪು ಪಟ್ಟಿ, ಹತ್ತು ಜನ ಆದ್ರೂ ಸರಿ, ಐದು ಜನ ಆದ್ರೂ ಸರಿ, ಕಪ್ಪು ಪಟ್ಟಿ ಧರಿಸಿ ಬರೋದಷ್ಟೇ.
ನಿರ್ಮಿತಿ ಕೇಂದ್ರದವ್ರು ಮಾಡಿರೋದು ಅದು ತುಂಬಾ ಇದಾಗಿರೋದು ಭವನ ಸರ್. ಅದು ಅದು ಇದು ಮಾಡಿ
ಸರ್. ದಾರಿಗೆ ಅಡ್ಡ ಇತ್ತು ಸರ್, ಅದನ್ನು ಕೂಡ ನಾವು ತೆರವು ನಾವೇ ನಿಂತು ನಿರ್ಮಿಸಿಕೊಟ್ಟಿದ್ದೇವೆ, ಎಲ್ಲ ನಿಂತು ಮಾಡಿಸಿಕೊಟ್ಟಿದ್ದೇವೆ ಸರ್.
ಹೌದು ಹೌದು, ಎಲ್ಲ ನಾವೇ ನಿಂತು ಮಾಡಿಸುದು, ಎಲ್ಲಾನು ಮಾಡಿಕೊಟ್ಟಿದ್ದೇವೆ.
ಸರ್. ಕಮಿಷನರ್ ಇದು ಮಾಡಿ ಡಿ ಸಿ ಅವ್ರು ಇದು ಮಾಡಿ
ಹಾ
ಸೋಷಿಯಲ್ ವೆಲ್ಫೇರ್ ಸುಮ್ಮನೆ ಕೂತಿದೆ ಅಂತ ಹೇಳಿದ್ರೆ ಅಲ್ಲ, ಏನು ಏಜೆನ್ಸಿ ಏನು ಏನ್ ಏಜೆನ್ಸಿ ಏನು?
ಮಾಡಿರೋದು ನಾವು ನಾವು ಏಜೆನ್ಸಿ ನಾವು ಮಾಡಿರೋದು ಅನುದಾನ ಬಿಡುಗಡೆ ಮಾಡೋದಿತ್ತು, ಮತ್ತೆ ಇದಕ್ಕೆಲ್ಲ ನಾವು ಕ್ರಮ ವಹಿಸಿದ್ವಿ.
ಇಲ್ಲ, ನಮಗೆ ಅದು ಗೊತ್ತಿಲ್ಲ. ಒಂಬತ್ತು ತಾರೀಕು ಒಳಗಡೆ ನಮ್ಗೆ ಏನಂತ ತಿಳಿಸಿ ನೀವು ಅಷ್ಟೇ.
ಇಲ್ಲಿ
ನಿರ್ಮಿತಿ ಕೇಂದ್ರ ಎಲ್ಲಿದೆ
ಲೆಟರ್ ಹಾಕಿರೋದು ಸರ್,
ನಿರ್ಮಿತಿ ಕೇಂದ್ರದಿಂದನೇ ಅಲ್ಲಿಂದಾನೇ ಆಗಿರೋದು, ನಮ್ದೇನು ಇಲ್ಲ,
ನಮ್ಮಿಂದ ಹೋಗಿ
ಸರ್?
ಬೇರೆಯಿಂದಾನೇ ಆಗಿದೆ.
ಸರಿ ಸರ್, ಹದಿನೈದು ವರ್ಷ ಬೇಕಾ ಸರ್?
ಸರ್, ಮೇಡಮ್ ಈಗ ಪಿ ಡಬ್ಲ್ಯೂ ಮಾಡಿದ್ರೆ ಇನ್ನೆಷ್ಟು ವರ್ಷ ಕಾಯ್ಬೇಕು ಸರ್ ನಾವು?
ಅಲ್ಲ ಸರ್, ಮೊದಲ ನಿರ್ಮಿತಿ ಕೇಂದ್ರ ಅವರು ಮಾಡಿಕೊಂಡಿದ್ರು, ಅವ್ರು ಎಲ್ಲಿ ಹೋದ್ರು ಹಾಗಾದ್ರೆ?
ಅದು ನಿರ್ಮಿತಿ ಕೇಂದ್ರದಿಂದಾನೇ ಅಂದಾಜು ಪಟ್ಟಿ ಆದ್ಮೇಲೆ ಮತ್ತೆ ಚೇಂಜ್
ಸರ್ ಹದಿನೈದು ವರ್ಷ ಬೇಕಾ ಸರ್?
ನಿರ್ಮಿತಿ ಅವರು ಇದ್ದಾರಲ್ಲ,
ಮಾಡಿರೋದು.
ಸರ್ ಹದಿನೈದು ವರ್ಷ ಬೇಕಾ? ಈ ಸಾಮರ್ಥ್ಯ ಸೌಧ ಎಷ್ಟು ವರ್ಷದಲ್ಲಿ ಆಗಿದೆ? ಸಾಮರ್ಥ್ಯ ಸೌಧ ಎಷ್ಟು ವರ್ಷದಲ್ಲಿ ಆಯ್ತು?
ಡೇಟು ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು.
ನಿರ್ಮಿತಿ ಕರೀರಿ.
ಒಂದು ಅಂಬೇಡ್ಕರ್ ಭವನ, ಈ ದೇಶದ ಸಂವಿಧಾನವನ್ನು ಬರೆದಂತ ಒಂದು ವ್ಯಕ್ತಿಯ ಒಂದು ಕಟ್ಟಡ ನಿರ್ಮಾಣ ಮಾಡಬೇಕಾದ್ರೆ ಹದಿನೈದು ವರ್ಷ ಬೇಕು ಅಂತ ಹೇಳಿದ್ರೆ ನಾಚಿಕೆಗೇಡು.
ಸರ್. ನಾನು ಬಂದ್ಮೇಲೆ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಎಲ್ಲ ಇದು ಮಾಡಿದ್ರು ಸರ್. ನಾವು ಸುಮ್ಮನೆ ಕೂತಿಲ್ಲ ಸರ್.
ಮೀಸಲು ಕ್ಷೇತ್ರ ಅದು ಕೂಡ.
ನಿಜ ನಿಜ.
ನೀವೇನಾ? ಏನ್ ಕಂಪ್ಲೇಂಟ್?
ಅಲ್ಲ, ಅದು ಮೊದಲಿನ ಎಸ್ I ಅವರು ಇರುವಾಗ ಪೊಲೀಸಿಗೆ ಬರ್ತಾ ಇದ್ರು. ಅಲ್ಲಿ ಕ್ರಿಕೆಟ್ ಆಡಿ ಹುಡುಗರೆಲ್ಲ ಬರ್ತಾ ಇದ್ರು ಮನೆಗೆ ವಾಪಸ್ಸು.
ಮೊದ್ಲಿನ?
ಮೊದಲಿನ ಎಸ್ I ಅವರು ಇರುವಾಗ ಅಂದ್ರೆ ಹುಡುಗರೆಲ್ಲ ಸ್ಕೂಲ್ ಗ್ರೌಂಡಲ್ಲಿ ಕ್ರಿಕೆಟ್ ಆಡಿ ಬರ್ತಾ ಇರುವಾಗ ಅಂದ್ರೆ ಒಂದೆರಡು ಮೂರು ಸಲ ಅವ್ರನ್ನ ಎದುರಿಸಿದ್ರು, ಇಲ್ಲಿ ನಿಲ್ಬಾರ್ದಾಗಿ ಅಂದ್ರೆ ಮನೆಗೆ ಹೋಗುವಾಗ ಒಂದು ಆರೂವರೆ ಗಂಟೆಗೆ, ಆರೂವರೆ ಗಂಟೆ ಅದು ಆರು ಕಾಲೆಲ್ಲ ಆಗ್ತಿತ್ತು ಕ್ರಿಕೆಟ್ ಬಿಟ್ಟು ಬರುವಾಗ ಹುಡುಗರನ್ನೆಲ್ಲ.
ಹಾ. ಹಾ. ಎಷ್ಟು ಗಂಟೆಗೆ? ಹಾ. ಹಾ.
ಅಂದ್ರೆ ಅವರು ಅಲ್ಲಿ ಇಲ್ಲಾಂದ್ರೂ ವಾಪಸ್ ಬರುವಾಗ ಕೂಡ ಪೊಲೀಸರು ಬಂದು ಅವ್ರನ್ನ ಎದುರಿಸುದು, ಇಲ್ಲಿ ನಿಲ್ಬಾರ್ದು ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಅಂದ್ರೆ ಮನೆಗೆ ಹೋಗುವ ಸಂದರ್ಭದಲ್ಲಿ.
ಸಿ, ಎಲ್ಲಾನು ತಪ್ಪಾಗಿ ತಿಳಿಯಕ್ ಹೋಗ್ಬೇಡಿ. ಆಕ್ಚುಲಿ ಏನಂತಂದ್ರೆ ಗುಂಪು ಗುಂಪಾಗಿ ಹೋಗ್ಬೇಕಾದ್ರೆ ಯಾವ್ದಾದ್ರು ಅಚಾತುರ್ಯಗಳು ನಡಿಬೋದು ಅನ್ನೋದಕ್ಕೋಸ್ಕರ ಅಷ್ಟೇ ಅವರಿಗೆ ಇದು ಮಾಡಿರ್ತಾರೆ. ಹೊರತು ಗದರಿಸೋದು ಅಥವಾ ಒಂದು ಇದನ್ನ ಏನೋ ಒಂದಿಷ್ಟೇ ಜನನೇ ಇದ್ ಮಾಡಿ ಟಾರ್ಗೆಟ್ ಮಾಡಿ ಬೈಯೋದು ಆ ಥರ ಎಲ್ಲ ಏನಿಲ್ಲ. ಜನರಲ್ ಆಗಿ ನಾವು ಸಾಧಾರಣ ನಾವು ಎಲ್ಲೇ ಹೋಗ್ಬೇಕಾದ್ರೂ ಕೂಡ ಆ ಥರ ಹೇಳೋರು ಇರ್ತಾರೆ. ನೀವು ಹೇಳೋ ಥರ ಹೇಗೆ ಇತ್ತು ಅಂತಂದ್ರೆ ಯಾವುದೋ ಪರ್ಟಿಕ್ಯುಲರ್ ಪೊಲೀಸು ಒಂದಿಷ್ಟು ಜನನ ಟಾರ್ಗೆಟ್ ಮಾಡಿ ಬೈತಾ ಇದ್ದಾರಾ ಅಂತ ನಾನು ಎನ್ಸಿದೆ. ಬಟ್ ಆ ಥರ ಇಲ್ಲ ಅಲ್ಲ.
ಅಲ್ಲ, ಏನಂದ್ರೆ ನಮ್ದು ಸೂಕ್ಷ್ಮ ವಲಯ ಅಂತ ಗುರುತು ಮಾಡಿದ್ರಿ ಪೊಲೀಸ್ ಇಲಾಖೆಯಲ್ಲಿ ಮೇನಾಳ ಮಸೀದಿ ಹತ್ರ.
ಹೌದು.
ಅಂದ್ರೆ ಅಲ್ಲಿ ನಿಮ್ಮ ಇಲಾಖೆಗೆ ಅಲ್ಲಿಂದ ಫೋನ್ಗಳು ಬೇರೆ ರಾಜಕೀಯ ಪಕ್ಷ ಪ್ರೇರಿತವಾಗಿ ಫೋನ್ಗಳು ಬಂದದ್ದು ನಮಗೂ ಗೊತ್ತಿದೆ. ಈಗ ನೀವು ಇರುವಾಗಲ್ಲ ಮೇಡಮ್, ಮೊದಲಿನ ವಿಷಯ ಹೇಳ್ತಾ ಇರೋದು ನಾನು.
ನೋ ನೋ ಸರ್ ಸರ್ ಒಂದು ನಿಮಿಷ ಕೇಳಿ.
ಈ ಯಾವುದೇ ರಾಜಕೀಯ ಪಕ್ಷಗಳಿಂದ ಪ್ರೇರಿತರಾಗಿ ಕೆಲಸ ಮಾಡೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಅನ್ಕೊಳಕ್ ಹೋಗ್ಬೇಡಿ. ಅದು ಯಾವಾಗ್ಲೂ ತಪ್ಪು, ಅದು ಯಾವಾಗ್ಲೂ ತಪ್ಪು. ಮತ್ತೆ ಇಂಥವ್ರನ್ನೇ ಟಾರ್ಗೆಟ್ ಮಾಡಿ ಬೈತಾ ಇದ್ದಾರೆ ಅಂತ ಹೇಳ್ಕೊಳ್ಳೋದು ತಪ್ಪಾಗುತ್ತೆ. ಯಾಕಂತಂದ್ರೆ ನಾವು ಜನರಲ್ ಆಗಿ ನಮಗೆ ಒಂದು ಸತಿ ಬೈದ ಮನುಷ್ಯ ಇನ್ನೊಂದು ನೆಕ್ಸ್ಟ್ ಟೈಮ್ ಕಂಡ್ರೆ ನಮಗೆ ಗೊತ್ತೇ ಇರೋದಿಲ್ಲ ಅವ್ನು ಯಾರು ಅಂತ. ಅರ್ಥ ಆಗ್ತಿದೆ? ಈಗ ಫಾರ್ ಎಕ್ಸಾಂಪಲ್ ನಾವು ಹೇಳೋದಾದ್ರೆ ಟ್ರಾಫಿಕ್ ಇವಾಗ ಇಲ್ಲಿ ಇಷ್ಟು ಗಾಡಿ ನಿಂತಿರ್ತದೆ, ನಾವೆಲ್ಲರಿಗೆ ತೆಗೆದುಕೊಂಡು ಹೋಗಿ ಅಂತ ಹೇಳ್ತೇವೆ ಹೊರತು ನೆಕ್ಸ್ಟ್ ಟೈಮ್ ಕೂಡ ಅವನು ಅದೇ ನಿಲ್ಸಿರ್ತಾನೆ, ಅವನಿಗೆ ಬೈಬೇಕು ಅನ್ನೋ ಇಂಟೆನ್ಷನ್ ನಮ್ದಾಗಿರೋದಿಲ್ಲ. ಆ ಥರದ್ದು ಆ ಥರ ನಾವು ಅಷ್ಟೇ ಹುಡುಗರು, ನೀವು ಯಾವ್ದಾದ್ರು ಪರ್ಟಿಕ್ಯುಲರ್ ಒಂದು ನಾಲ್ಕು ಜನ ಹುಡುಗರನ್ನ
ಇದು ಒಂದು ಸಲ ನಡೆದಿರೋದಲ್ಲ ಅದು ಮೇಡಮ್, ಇದು ಮೂರು ಸಲ ಈ ಘಟನೆ ನಡೆದಿದೆ. ಅದಕ್ಕೋಸ್ಕರ ಕಳೆದ ಎಂಟು ತಿಂಗಳ ಮೀಟಿಂಗ್ ಅಲ್ಲಿ ನಾನು ಪ್ರಸ್ತಾಪನೆ ಮಾಡಿದೆ ವಿಷಯ. ಆ ಇಲಾಖೆ ಆ ಸಂದರ್ಭದಲ್ಲಿ ಈ ಮೀಟಿಂಗಿಗೆ ಪೊಲೀಸ್ ಇಲಾಖೆಯವರು ಬಂದಿರಲಿಲ್ಲ ಕಳೆದ ಮೀಟಿಂಗ್.
ಯಾವ ಟೈಮಲ್ಲಿ ಇತ್ತು ಪೊಲೀಸ್ ಇಲಾಖೆಯವರು ಬರ್ತಾರೆ?
ಎಂಟು ತಿಂಗಳು ಮೊದಲು ಇಲ್ಲೇ ಇದೇ ತಹಶೀಲ್ದಾರ್ ಮೀಟಿಂಗ್ ಅಲ್ಲೇ ನಾನು ತಿಳಿಸಿದ್ದು ವಿಷಯ.
ಸಿ
ಆನಂತರ ಅದು ನಡೆದಿಲ್ಲ, ಅದು ವರದಿ ಇದರಲ್ಲಿ ಕೊಟ್ಟಿಲ್ಲ ಅಂತ ಇದರ ಸೂಚನೆ ಮಾಡಿದ್ದಾರೆ, ಸೂಚಿಸಿದ್ದಾರೆ.
ಹ್ಮ್
ಯಾಕಂದ್ರೆ ಆಗ್ಬಾರ್ದು. ಈಗ ಎಸ್ ಎಸ್ ಟಿಗಳಿಗೆ ಈಗ ಯಾವುದೇ ಕೇಸ್ ಇದ್ರು ಹಾ
ಒಂದ್ ನಿಮಿಷ ತಮ್ಮ ಗಮನಕ್ಕಿರ್ಲಿ, ನಮಗೆ ರೋಡಲ್ಲಿ ಹೋಗ್ಬೇಕು, ಇದು ಕೇಳಿಸ್ಕೊಳ್ಳಿ, ನಿಮ್ ನಾ ನಿಮ್ ಸ್ಪೆಷಲ್ ನಿಮ್ ಗಮನಕ್ಕಿರ್ಲಿ, ರೋಡಲ್ಲಿ ಹೋಗ್ತಾ ಇರೋರು ನಮಗೆ ಇದೇ ಜಾತಿಯವರು ಇದೇ ಮತದವರು ಅನ್ನೋದು ನಮ್ಮಲ್ಲಿ ಇರೋದಿಲ್ಲ. ಫಾರ್ ಎಕ್ಸಾಂಪಲ್ ಇಷ್ಟು ಜನ ಕ್ರಿಕೆಟ್ ಆಡಿ ಆಡ್ಕೊಂಡು ಹೋಗ್ತಾ ಇರೋದು, ಅವರು ಯಾವ್ದೋ ಜರ್ಸಿ ಹಾಕಿರ್ತಾರೆ ಸರ್.
ಅಲ್ಲ, ಜಾತಿಯವರು ಮಾತ್ರ ಅಲ್ಲ, ಎಲ್ಲ ವಿಭಾಗದವರು ಇದ್ದಾರೆ.
ಒಂದ್ ನಿಮಿಷ, ಅಲ್ಲ ಆಗಲ್ಲ ಸರ್, ಯಾವ್ದೋ ಜರ್ಸಿ ಹಾಕೊಂಡು ಹೋಗ್ತಾ ಇರ್ತಾರೆ. ಟೋಟಲ್ ಆಗಿ ಅದು ನಮಗೆ ನೋಡ್ಬೇಕಾದ್ರೆ ಹುಡುಗರ ಗುಂಪಿರುತ್ತೆ, ಅರ್ಥ ಆಗಿದೆ. ಹುಡುಗರ ಗುಂಪಲ್ಲಿ ನಾವು ಬರೀ ಅಂಥವ್ರೆ ಅಂತಲ್ಲ, ನಮಗೆ ಗಾಂಜಾದು ಬರುತ್ತೆ ಅಥವಾ ಬೇರೆ ಯಾವ್ದಾದ್ರು ಇಲ್ಲಿಗಲ್ ಆಕ್ಟಿವಿಟಿ ನಡಿಬಾರ್ದು ಅನ್ನೋದಕ್ಕೋಸ್ಕರ ನಾವು ಗುಂಪು ಗುಂಪು ಇದ್ದ ಮಕ್ಕಳನ್ನ ಅಷ್ಟೇ ಚದರಿಸ್ತೇವೆ ಹೊರತು ಅದರಲ್ಲಿ ಟಾರ್ಗೆಟ್ ಮಾಡಿ ಬೈಬೇಕು ಆ ಥರ ಎಲ್ಲ ನಮ್ಮ ಉದ್ದೇಶ ಯಾವುದೂ ಆಗಿರೋದಿಲ್ಲ. ಆ ಥರ
ಅಲ್ಲ, ನೀವು ನೀವು ಬಂದ ಮೇಲೆ ಅದಲ್ಲ ಮೇಡಮ್, ಇದು ಮೊದಲಿದ್ದ ಘಟನೆ.
ಸರ್ ನಾನಿರ್ಲಿ ಅಥವಾ ನನ್ನ ಡಿಪಾರ್ಟ್ಮೆಂಟ್ ಇರಲಿ, ಯಾರೇ ಆದ್ರೂ ಸರಿ, ಯಾವುದೇ ರೀತಿಯಾಗಿನೂ ಆ ಥರ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಿ ಯಾರನ್ನೂ ಬೈಯೋದಿಲ್ಲ ಅಂತ ಹೇಳ್ತಾ ಇದ್ದೆ. ಅದು ನನ್ನ ಸಮರ್ಥನೆ ಹೇಳೋದಾದ್ರೆ.
ಅಲ್ಲ, ಬೈದಿದ್ದಾರೆ ಒಂದ್ಸಲ, ನಾನೇ ಇದ್ದೆ ಅಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇಲ್ಲಾಂದ್ರೆ ಸುಮ್ಮನೆ ಬಂದು ಇಲ್ಲಿ ಮೀಟಿಂಗ್ ಅಲ್ಲಿ ನಮಗೇನು ಟೈಮ್ ವೇಸ್ಟಿಗೆ ಮಾತಾಡಿದಲ್ಲ ಮೇಡಮ್. ನಾನು ಇದ್ದ ವಿಷಯನ ಕರೆಕ್ಟಾಗಿ ಹೇಳಿದ್ದೀನಿ. ಅವತ್ತಿನ ಮೀಟಿಂಗ್ ತಹಶೀಲ್ದಾರ್ ಕೂಡ ಇವ್ರು ಚೇಂಜ್ ಆಗಿದ್ರು, ಮೊದಲು ಬೇರೆ ಇದ್ರು.
ಅಲ್ಲ ಅಲ್ಲ
ಈಗ ಈ ಈ ಮೀಟಿಂಗ್ ಕಳೆದ ಮೇಲೆ ನೀವು ಚೇಂಜ್, ಎಲ್ಲರೂ ಚೇಂಜ್ ಆಗ್ತೀರಿ. ಈಗ ಇಷ್ಟೆಲ್ಲ ನಾವು ಮಾತಾಡಿದೀವಲ್ಲ, ಅದು ಮುಂದಿನ ಮೀಟಿಂಗ್ ಸಭೆಗೆ ಆಗುವಾಗ ತಹಶೀಲ್ದಾರ್ಗಳು ಚೇಂಜ್ ಆಗ್ತಾರೆ, ಸಮಾಜ ಕಲ್ಯಾಣ ಇಲಾಖೆಯವರು ಚೇಂಜ್ ಆಗ್ತಾರೆ.
ಸರ್ ತಹಸೀಲ್ದಾರ್ ಚೇಂಜ್ ಆದ್ರೂ ಒಂದ್ ನಿಮಿಷ ಸರ್, ಅಲ್ಲಲ್ಲ ನಾನು ನಂದು ಇದು ಹೇಳೋದಕ್ಕೆ ಅಟ್ಲೀಸ್ಟ್ ಬಿಡಿ.
ಈ ತರ ನಮ್ಮ ನಮ್ಮ ಕಷ್ಟವನ್ನು ಯಾರ ಹತ್ರ ಹೇಳ್ಕೊಳ್ಬೇಕು? ನಿಮ್ಮ ಹತ್ರನೇ ಹೇಳ್ಕೊಳ್ಬೇಕು ನಾವು.
ತಹಸೀಲ್ದಾರ್ ಚೇಂಜ್ ಆದ್ರೂ ನಾನು ಚೇಂಜ್ ಆದ್ರೂ ನೀವು ಬರ್ದಿರೋ ರೈಟಿಂಗ್ಸ್ ಅಥವಾ ಏನು ವರ್ಡ್ಸ್ ಇದೆಲ್ಲ ಅದು ಚೇಂಜ್ ಆಗೋದಿಲ್ಲ. ಅದು ಹೇಗಿದೆ ಅದು ಹೇಗಿದೆ ಹಾಗೆ ಇರುತ್ತೆ, ಅರ್ಥ ಆಗ್ತಿದೆಯಾ?
ಇಲ್ಲ, ಹೌದು ಹೌದು
ಅದಕ್ಕೆ ಸಮರ್ಥನೆ ಕೊಡಬೇಕಾದ್ದು ನಮ್ಮದಿದು, ಅಥವಾ ಸಮಜಾಯಿಷಿ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ನಾನು ಕೊಡ್ತಾ ಇದ್ದೀನಿ.
ಆಯ್ತು ಆಯ್ತು ಆಯ್ತು.
ನಾವೇನ್ ಕೊಡ್ತಾ ಇದೀವಿ ಅಂತಂದ್ರೆ
ಈಗ ದಿನೇ ದಿನೇ ಇವಾಗ ಅಪರಾಧ ಪ್ರಕರಣಗಳು ನಿಮ್ಗೆ ಗೊತ್ತು, ಇದು ಜಾಸ್ತಿ ಆಗ್ತದೆ.
ಸರ್ ಸರ್ ಪೊಲೀಸ್ ಜನಸಂಪರ್ಕ ಸಭೆ ಕರೆಯದೆ ಸುಮಾರು ಸಮಯ ಆಯ್ತು ಸರ್, ಅದನ್ನು ಕರೀಲಿ ಸರ್, ಆಗ
ಹಾಂ
ಅಲ್ಲ, ಆಗ ಈ ಈ ಮೀಟಿಂಗ್ ಕೂಡ ದೊಡ್ಡ ಇದು ಬರೋದಿಲ್ಲ ಸರ್ ಇಶ್ಯೂ.
ಗೊತ್ತಾಗ್ತದೆ.
ಹೌದು, ಅಲ್ಲಿ ಪೊಲೀಸ್ ಮೀಟಿಂಗ್
ಅಲ್ಲಿ ನೇರವಾಗಿ ನಮಗೆ ಮಾತಾಡ್ಲಿಕ್ಕೆ ತಿಂಗಳಿಗೆ ತಿಂಗಳಲ್ಲಿ ಒಂದು
ಹೌದು ಸರ್, ಪೊಲೀಸ್ ಜನಸಂಪರ್ಕ ಸಭೆ ಕರೆಯುವುದಿಲ್ಲ, ಬೀಟ್ ಪೊಲೀಸ್ ಮೀಟಿಂಗ್ ಆಗುದಿಲ್ಲ, ಬೀಟ್ ಪೊಲೀಸ್ ಸಭೆ ಇಲ್ಲ,
ಪರಿಶಿಷ್ಟ ಜಾತಿ ಪೊಲೀಸ್
ಒಂದ್
ಯಾವುದಿಲ್ಲ ಸರ್.
ಮೇಡಮ್, ಇದು ಇದು ನೋಡಿ, ಇದನ್ನು ಜನಸಂಪರ್ಕ ಸಭೆ ಅವ್ರನ್ನ ಕರೆದು ಒಂದು
ಆಯ್ತು ಇಲ್ಲ ಸರ್, ಒಂದು ಸೆಕೆಂಡ್ ಸರ್. ಅದು ಸಿ ಸರ್ ನೋಡಿ, ಇದುವರೆಗೂ ಎಜ ಎಲೆಕ್ಷನ್ ಇದ್ದಿದ್ರಿಂದ ನಾವು ಎಲ್ಲರೂ ಬ್ಯುಸಿ ಇದ್ವಿ. ನಮಗೆ ಅಲ್ಲಿ ಇಲ್ಲಿ ಅಂತ ಡ್ಯೂಟಿ ಆಗ್ತಾ ಇದ್ವು. ಸ್ಟೇಷನಲ್ಲೇ ಜನ ಕಮ್ಮಿ ಸಿಗ್ತಾ ಇದ್ರು, ಅರ್ಥ ಆಗ್ತಿದೆ. ಹಾಗಾಗಿ ಬೀಟ್ ಆದರೂ ಆಗಿರ್ಬೋದು, ಬೇರೆ ಯಾವುದಾದ್ರೂ ಆಗಿರ್ಬೋದು, ನಮಗೆ ಮಾಡಿಸೋದಕ್ಕೆ ಕಷ್ಟ ಆಗಿದೆ. ಸೊ ಇವಾಗ ನಮ್ಮಲ್ಲಿ ಮೆನ್ ಅವೈಲೇಬಲ್ ಇದ್ದಾರೆ. ಸೊ ಇವಾಗ
ಬಳ್ಳಾರಿಯಲ್ಲಿ ಪ್ರತಿ ತಿಂಗಳು ಎಲೆಕ್ಷನ್ ಟೈಮಲ್ಲಿ ಮಾಡ್ತಿದ್ರು,
ಸರ್ ನಾವು ಹೇಳೋದು ಕೇಳಿ, ಎಲ್ಲರಿಗೂ ಒಂದೇ ಥರ ಡ್ಯೂಟಿ ಹಾಕೋದಿಲ್ಲ.
ಹೇಳಿದ್ರು
ನಮ್ಮದು ತಾಲೂಕ್ ಹೆಡ್ ಆಫೀಸ್.
ಪೊಲೀಸ್ ಇಲಾಖೆಯಲ್ಲಿ ನಡೀತಿತ್ತು ಮೊದಲು, ಇಲ್ಲೇ ನಡೀತಿತ್ತು, ಅಲ್ಲೇ ಎಲ್ಲ ಎಲ್ಲರನ್ನು ಕರೆಸಿದ್ರು ನಮ್ಮನ್ನು.
ಒಂದು second sir, one second sir, let me speak first. At least ಹೆಂಗೆ ಅಂತಂದರೆ, ನಮ್ಮಲ್ಲಿ ಏನಂತಂದರೆ ನಮ್ಮದು ತಾಲೂಕ್ ಹೆಡ್ ಆಫೀಸ್ ಆಗಿರೋದ್ರಿಂದ ನಮ್ಮಲ್ಲಿಂದ ಮೆನ್ ಜಾಸ್ತಿ ಎಲ್ಲ ಕಡೆಗೆ ಹೋಗ್ತಾರೆ. ಹಾಗಾಗಿ ನಮ್ಮಲ್ಲಿಂದ ಎಕ್ಸ್ಟ್ರಾ ಟ್ರೆಷರಿ ಕೊಡಬೇಕಾಗುತ್ತೆ, ಇ ಆರ್ ಎಸ್ ಎಸ್ ಕೊಡಬೇಕಾಗುತ್ತೆ, ಎಸ್ ಪಿ ಕೊಡಬೇಕಾಗುತ್ತೆ. ಸೊ ನಮ್ಮಲ್ಲಿಂದ ಮೆನ್ ಜಾಸ್ತಿ ಹೋಗ್ತಾರೆ.
ಅದೆಲ್ಲ ಡ್ಯೂಟಿ ಮೇಡಮ್, ಅದೆಲ್ಲ ನಾವು ನಾವು ಕೂಡ ಎಂಪ್ಲಾಯ್ಸ್, ನಾವು ಮಾತಾಡೋದು ಜನಸಂಪರ್ಕ ಸಭೆ ಕರೀರಿ, ಬೇರೆ ಪೊಲೀಸ್ ಸ್ಟೇಷನ್ ಕರೀತಾರೆ ಅಷ್ಟೇ, ಬೇರೆ ಎಂಥದ್ದು?
ಅಫ್ಕೋರ್ಸ್ ಮಾಡ್ತೀವಿ ಸರ್, ಮಾಡ್ತೀವಿ ಮಾಡ್ತೀವಿ ಅಷ್ಟೇ ಮಾಡ್ತೀವಿ.
ಹಾಂ ಸರಿ, ಹೌದು ಸರ್.
ಇಷ್ಟುವರೆಗೂ ನಾನು ನಿಮ್ಗೆ ಇಷ್ಟು ಇಷ್ಟುವರೆಗೂ ಎಲೆಕ್ಷನ್ ಇದ್ದಿದ್ದರಿಂದ ಮಾಡೋಕ್ಕಾಗಿಲ್ಲ, ಇನ್ನು ಮುಂದೆ ಮಾಡ್ತೇವೆ ಅಂತ ಅಷ್ಟೇ.
ಅದು ನಮ್ಮಲ್ಲೆಲ್ಲ ತಿಂಗಳು ತಿಂಗಳು ಬೀಟ್ ಪೊಲೀಸರು ಮಾಡ್ತಿದ್ರು, ಬರದೇ ಇಲ್ಲ ಪೊಲೀಸರು, ಬೀಟ್ ಪೊಲೀಸ್ನವರೇ ಇಲ್ಲ.
ಸರಿ, ಹೇಳಿದ್ರು ಹೇಳಿದಾರಲ್ಲ, ಮಾಡ್ತಾರೆ.
ಹೌದು.
ನೆಕ್ಸ್ಟಿಂದ ನೋಡಿ ಮೇಡಮ್, ಅದೊಂದು ಮಾಡಿ
ಒಂದು ಗ್ರೂಪ್ ಮಾಡಿಕೊಂಡ್ರೆ ಸರಿ ಆಗುತ್ತೆ ಎಲ್ಲ ಕಡೆ. ಈಗ ಎಸ್ ಪಿ ಸಾಹೇಬ್ರದ್ದು ಒಂದು ಗ್ರೂಪ್ ಇದೆ, ಮೀಟಿಂಗ್ ಎಲ್ಲಿ ಯಾವ ಮೀಟಿಂಗ್ ಆದ್ರೆ ಅವ್ರು ಹಾಕ್ಬಿಡ್ತಾರೆ, ನಮಗೆ ಗೊತ್ತಾಗುತ್ತೆ. ಡಿ ಎಸ್ ಪಿ ಸಾಹೇಬ್ರದ್ದು ಒಂದು ಗ್ರೂಪ್ ಇದೆ. ಈಗ ಬಳ್ಳಾರಿ ಸ್ಟೇಷನ್ ಒಂದು ಗ್ರೂಪ್ ಮಾಡಿದ್ದಾರೆ ಆಲ್ರೆಡಿ. ಎಲ್ಲ ಗ್ರೂಪ್ ಮಾಡಿದರೆ ಸರ್ಕ್ಯುಲೇಷನ್ ಆಗುತ್ತೆ ಅದು.
ನೋಡಿ. ಆ ರೀತಿ ಒಂದು ಪ್ರಯೋಗ ಮಾಡಿ ಗ್ರೂಪ್ ಮಾಡಿಕೊಂಡು ಪ್ರತಿ ಎವರಿ ಯಾವಾಗ ಮಂತ್ಲಿ ಒಂದು ದಿನ ಅಥವಾ ಏನು ಎರಡು ತಿಂಗಳು ಮೂರು ತಿಂಗಳು ಒಂದ್ಸತಿ ಕರೀತಾರ ಜನಸಂಪರ್ಕ ಸಭೆ ಪೊಲೀಸ್ ಕಡೆಯಿಂದ?
ಯಾವುದು ಇಲ್ಲ, ಪ್ರತಿ ತಿಂಗಳು ಕರಿಬೇಕಂತಿದೆ ಸರ್.
ಎವ್ರಿ ಮಂತ್.
ಒಂದು ತಿಂಗಳಿಗೆ ಒಂದು ಇವ್ರದ್ದು ಎಸ್ ಪಿ ಸಾಹೇಬ್ರದ್ದು ಇದೆ, ಅದರ ಮಧ್ಯೆ ತಿಂಗಳಲ್ಲಿ ಯಾವ್ದಾರದು ಒಂದು ಭಾನುವಾರ ಸ್ಟೇಷನಲ್ಲಿ ಕರಿಬೇಕಂತಿದೆ
ಆಯ್ತು ಆಯ್ತು, ನೀವು ಹೇಳಿದಿರಲ್ಲ, ಮಾಡ್ತಾರೆ ಅದನ್ನ.
ಆಮೇಲೆ ಹಾಂ
ಅದೊಂದು ಮಾಡ್ಕೊಳ್ಳಿ ಮೇಡಮ್.
ಮಾಡ್ತೇವೆ ನೋಡಿ, ಮಾಡ್ತೀವಿ.
ಬೆಳ್ಳಾರಿ ಆನಂದ್, ಈಗ ನಿಮ್ಮದ್ರಲ್ಲಿ ಒಂದು ಬೆಳ್ಳಾರಿ ಗ್ರಾಮ ಪಂಚಾಯತ್ ಅಂಬೇಡ್ಕರ್ ಭವನದ ಬಗ್ಗೆ ಒಂದು ಪ್ರಸ್ತಾಪ ಮಾಡಿದ್ರು.
ಸರಿ. ಹೌದು, ಹನ್ನೆರಡು ಲಕ್ಷ ಇದೆ, ದುಡ್ಡು ಬಂದಿದೆ ನಿರ್ಮಿತಿ ಕೇಂದ್ರದಲ್ಲಿ ಉಂಟಲ್ಲ
ಹೇಳ್ತೀನಿ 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 ದುಡ್ಡು ಬಂದಿದೆಯಾ ಈ ನಿರ್ಮಿತಿ ಕೇಂದ್ರದಿಂದ?
ಹನ್ನೆರಡು ಲಕ್ಷದ್ದು. ಹಾಂ,
ಏನಾದ್ರೂ ಇದೆಯಾ?
ತಿಂಗಳಲ್ಲಿ ಒಂದು ಮೀಟಿಂಗ್ ಮಾಡಿ ಮೇಡಮ್.
ಶೋರ್ ಮಾಡ್ತೀವಿ ಸರ್. ಆ್ಯಕ್ಚುಲಿ ನಮಗೆ ನಾವು ಟೈಮ್ ಇರಲಿಲ್ಲ, ಬಟ್ ಇವಾಗಿಂದ ಡೆಫಿನೆಟ್ ಆಗಿ ಮಾಡ್ತೀವಿ. ಮತ್ತೆ ನಾನು ಎಷ್ಟೊಂದು ಇದಕ್ಕೆ ಹೋಗಿ ಕಾಲೋನಿಗಳಿಗೆ ಹೋಗಿ ನಾನು ಖುದ್ದು ಮೀಟಿಂಗ್ ಮಾಡಿದ್ದು ಇದೆ.
ಅಲ್ಲ ಹೇಳಿದ್ರು ನಂದ್ರ ಸಂಕೇಶ್ ಅಂತ ಹೇಳಿ ಇವರು ಹೇಳಿದ್ರಲ್ಲ ನಿಮ್ಮ ಬಗ್ಗೆ ನಮಗೆ.
ಬಟ್ ಆ ಥರ ಎಲ್ಲ ಏನಿಲ್ಲ, ನಾವು
ಈಗ ನಮಗೆ ಬಳ್ಳಾರಿ ಸ್ಟೇಷನ್ ಆದ ಕಾರಣ ನಿಮ್ಮ ಪೊಲೀಸರಿಗೆ ಇಲ್ಲಿ sullia ದಲ್ಲಿ ಸ್ವಲ್ಪ ಕಡಿಮೆ ಆಯಿತು. ಎಸ್ ಐ ನಮ್ಮ ಬಳ್ಳಾರಿಯಲ್ಲಿ ಇದ್ದವರೇ ಇಲ್ಲಿದ್ದಾರೆ, ಈರಯ್ಯ ಈರಯ್ಯ
ಶೋರ್ ನಾವು ಮಾಡ್ತೇವೆ,
ಇಲ್ಲ, ಅವ್ರು ಹೇಳಿದಾರೆ ಈಗ.
ಒಂದು ಒಂದು ಗ್ರೂಪನ್ನು ಮಾಡಿಕೊಳ್ಳಿ ಮೇಡಮ್, ಎಲ್ಲ ಎಲ್ಲ ಮಾಡಿಕೊಂಡ್ರೆ ಮತ್ತೆ ಅದಕ್ಕೆ ವಾಟ್ಸಪ್ ಏನಿದ್ರು ನಿಮ್ಮ ಮೆಸೇಜ್ಗಳೆಲ್ಲ ಹಾಕ್ತಾ ಇರ್ಬೋದು.
ಶೋರ್ ನಾವು ಮಾಡ್ತೇವೆ. ತೊಂದರೆ ನಾವು ಮಾಡ್ತೇವೆ. ಬೇರೆ ಏನಾದರೂ ಇದೆಯಾ?
ಹಾಗಾದ್ರೆ ಅವರು ಹೊರಡ್ತಾರೆ.
ಮಾಡೋದಾ?
ಹಾಂ, ಹೊರಡ್ತಾರೆ. ಹಾಂ, ಈಗ ಫಿಫ್ಟಿ ತ್ರೀನಲ್ಲಿ ಅರ್ಜಿ ಹಾಕಿರೋದ ಇದು ನಮೂನೆ ಐವತ್ಮೂರಲ್ಲ, ಯಾರು ಅತಿಕ್ರಮಣ ಮಾಡ್ತಿದ್ದಾರೆ ಅಂತ ಹಾಕಿದ್ದೀರಾ? ನಾನು ನಾನೇ ಇನ್ಸ್ಪೆಕ್ಷನ್ ಮಾಡಿಸ್ತೇನೆ, ಮಾಡಿಸಿ ಅದನ್ನು.
ಅದೊಂದು ಪಾಪ. ಹಾಂ.
ಇಲ್ಲಿ ಬೆಳ್ಳಾರೆ ಪೆರುವಾಜೆ ಕೊಡಿಯಾಲ ಅದನ್ನು ಸಂಪರ್ಕಿಸುವಂಥ ಕಾಮಗಾರಿ ಇತ್ತು ಮೊದಲು. ಅದೊಂದು ಗೌರಿ ಹೊಳೆ ಹೊಳೆ ಹರಿತಾ ಇದೆ, ಅದಕ್ಕೆ ಒಂದು ಕಿಂಡಿ ಅಣೆಕಟ್ಟನ್ನು ಕಟ್ಟಿದ್ದಾರೆ. ಸಾಧಾರಣ ಒಂದು ಐವತ್ತು ನೂರು ಮಕ್ಕಳು ಆ ಕಡೆಯಿಂದ ಶಾಲೆ ಕೂಡ ಬರಬೇಕು. ಅದೀಗೇನಾಗಿದೆ ಅಂತ ಹೇಳಿದ್ರೆ ಕಿಂಡಿ ಅಣೆಕಟ್ಟು ಒಡೆದೋಗಿದೆ, ಹೊಳೆ ತುಂಬ ನೀರಿದೆ, ಹೋಗ್ಲಿಕ್ಕೆ ಆಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಲ್ರೆಡಿ ಅಲ್ಲೀಗ ಒಂದು ಸೇತುವೆ ನಿರ್ಮಾಣ ಆಗಬೇಕು, ಸರ್ಕಾರದ ಮಟ್ಟದಲ್ಲಿ ಆಗುವಂಥ ಕೆಲಸ.
ಸರ್ಕಾರ ಮೈನರ್ ಇರಿಗೇಷನ್.
ಅದಕ್ಕೆ ಸಾಧಾರಣ ಒಂದು ಕೋಟಿ ಅಂದಾಜು ಅನುದಾನ ಬೇಕಾಗ್ತದೆ.
ಹಾಂ ಹಾಂ
ಈ ಮೀಟಿಂಗಲ್ಲಿ ಒಂದು ರೆಸಲ್ಯೂಷನ್ ಮಾಡಿ ಸರ್ಕಾರಕ್ಕೆ ಠರಾವನ್ನು ಕಳಿಸಬೇಕಂತ ನನ್ನೊಂದು ವಿನಂತಿ.
ಎಸ್.
ಆ ನಮ್ಮ ದಲಿತ ನಿವಾಸಿಗಳು ಕೂಡ ಇಲ್ಲಿ ಬಂದಿದ್ದಾರೆ, ಅದು ನಿಮಗೆ ಮನವಿ ಕೊಡ್ತೇನೆ.